ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಜನರ ಜೀವನದ ಸಮಸ್ಯೆಗಳನ್ನ ಪರಿಹರಿಸಲು ಧ್ವನಿ ಎತ್ತುವುದೇ ನಿಜವಾದ ರಾಜಕೀಯ - ಶರಣು ಗಡ್ಡಿ. ಇಂದು ಕಮ್ಯುನಿಸ್ಟ್ ಪಕ್ಷದ ಕಾಮ್ರೇಡ್ ಶರಣಪ್ಪ ಅವರು ಕೊಪ್ಪಳದ ಕಾಳಿದಾಸ ನಗರದಲ್ಲಿ ಮತ್ತು ಕೊಪ್ಪಳ ತಾಲೂಕಾ ಗಬ್ಬೂರು ಗ್ರಾಮದಲ್ಲಿ ಮತಯಾಚನೆಯನ್ನ ಹಮ್ಮಿಕೊಂಡಿದ್ದರು. ಜನರ ಜೀವನದ ಸಮಸ್ಯೆಗಳನ್ನ ಪರಿಹರಿಸಲು ಧ್ವನಿ ಎತ್ತುವುದೇ ನಿಜವಾದ ರಾಜಕೀಯ ಎಂದು ಮಾತನಾಡಿದರು.
ಸಪೋರ್ಟ್ ಮಾಡ್ಬೇಕ್ರಿ ಯಜಮಾನ್ರೆ. ಹಲೋ ಚಸ್ರಿ ಸಪೋರ್ಟ್ ಮಾಡ್ರಿ.
ಅಧಿಕಾರಕ್ಕೇರಿದಾರ. ನಿಮ್ಗೆ ಗೊತ್ತಿರದಂತೆ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಈ ಎಲ್ಲ ಪಕ್ಷಗಳು ಅಧಿಕಾರದ ಚುಕ್ಕಾಣಿನ ಹಿಡಿದಿದ್ದಾರೆ. ಒಂದ್ಸಲ ಅವ್ರು ಬರ್ಬೋದು, ಒಂದ್ಸಲ ಇವ್ರು ಬರ್ಬೋದು. ವಿಷಯ ಕಮ್ಯುನಿಸ್ಟ್ ಪಕ್ಷ ಮಾತ್ರ ಜನಗಳ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾ ಇದೆ. ಇವತ್ತು ಏನೋ ಎಲೆಕ್ಷನ್ಗೆ ದಿಢೀರಾಗಿ ಇವತ್ತು ಬಂದಿಲ್ಲ. ಇವತ್ತು ಹೋರಾಟ ಕಟ್ಟಂತ ಸಂದರ್ಭದಲ್ಲಿ ಚುನಾವಣೆಗಳು ಬಂದಿದಾವ. ಚುನಾವಣೆಯನ್ನು ಕೂಡ ನಾವು ಒಂದು ಹೋರಾಟದ ಭಾಗ ಅಂತ ಪರಿಗಣಿಸ್ತೀವಿ. ಯಾಕೆ ನಮಗೆ ಈ ಪಕ್ಷಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಕಳೆದ 75 ವರ್ಷಗಳಿಂದ ಒಂದಾನೊಂದು ಜನಗಳಿಗೆ ಭರವಸೆಗಳು ಕೊಟ್ಟ ಬಂದಿದ್ದಾರೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತೀವಿ, ನಿಮ್ಮ ಮಕ್ಕಳಿಗೆ ವರ್ಷಕ್ಕೆ 2 ರೈತರ ಬದುಕನ್ನು ಹಸಿನ ತರ್ತೀವಿ, 2022 ಅಷ್ಟೊತ್ತಿಗೆ ಒಂದೇ ಒಂದು ಗುಡಿಸಲು ಈ ದೇಶದಲ್ಲಿ ಇರಲ್ಲ ಅಂತ ಹೇಳಿದ್ರು. ಪರಿಸ್ಥಿತಿ ಏನಾಗಿದೆ? ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತೀವಿ, ಬಡತನನ ಇದು ಮಾಡ್ತೀವಿ, ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರು. ಏನಾಗ್ತದೆ ದೇಶದಲ್ಲಿ? 80 ಕೋಟಿ ಜನ ಈ ದೇಶದಲ್ಲಿ ಇನ್ನೂ ಕೂಡ ರೇಷನ್ ಅಕ್ಕಿ ತಗಂತ ಇದಾರೆ ಅಂದ್ರೆ ಅರ್ಥ 80 ಕೋಟಿ ಜನ ಇನ್ನು ಬಡವರು, ಬಡ ರೇಖೆಗಿಂತ ಕೆಳಗಿದಾರೆ ಅಂತ ಅರ್ಥ. ಇನ್ನೊಂದ್ ಕಡೆ ನಮ್ಮ ದೇಶ ಅಭಿವೃದ್ಧಿ ಆಗಿದೆ, ವಿಕಾಸ ಆಗಿದೆ ಅಂತ ಪ್ರಚಾರ ಮಾಡ್ತಾ ಇದಾರ. ಏನ್ ವಿಕಾಸ ಆಗಿದೆ? ಬಡವ್ರದ, ದುಡಿಯಂತವ್ರದ, ಕಾರ್ಮಿಕರದ, ರೈತರದ ಅಲ್ಲ. ಕೆಲವೇ ಜನಗಳ ಶ್ರೀಮಂತರ ಅಭಿವೃದ್ಧಿ ಆಗಿದೆ ಈ ದೇಶದಲ್ಲಿ. ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥವ್ರ ಅಭಿವೃದ್ಧಿ ಆಗಿದೆ. ದುಡಿಯಂತ ಜನ, ಬಡವರು ಯಾರ ಅಭಿವೃದ್ಧಿ ಆಗಿಲ್ಲ. ನೋಡಿ, ಮೊನ್ನೆ ಅಂಬಾನಿ ಅಂತ ಅವ್ರ ಮಗನ ಮದುವೆಗೆ 2,500 ಕೋಟಿಯ ಶ್ರೀಮಂತರದ ಅಬ್ಬರದ ಪ್ರದರ್ಶನ ಮಾಡಿದ್ರು. ಇವತ್ತು ನಾವು ನಮ್ಮ ಮಕ್ಕಳು ಮದುವೆ ಮಾಡ್ಬೇಕು, ಒಂದು ಮನೆ ಕಟ್ಸ್ಬೇಕು, ಒಂದು ಮನೆಯಲ್ಲಿ ಒಂದು ಫಂಕ್ಷನ್ ಮಾಡ್ಬೇಕಂದ್ರ ಕಷ್ಟ. ಯಾಕಾರ ಬಂತಪ್ಪ ಫಂಕ್ಷನ್, ಯಾಕಾರ ಬಂತಪ್ಪ ಹಬ್ಬ ಅಂತ ಯೋಚನೆ ಮಾಡ್ತಾ ಇದೀವಿ. ಯಾಕಂದ್ರೆ ಅಷ್ಟು ಬೆಲೆಗಳು ದುಪ್ಪಟ್ಟಾಗ್ಯಾವ. ಖರೀದಿ ಮಾಡ್ಬೇಕಂದ್ರೆ ಇವತ್ತು ಬಜಾರ್ಕ್ ಹೋಗಿ ಕೊಪ್ಪಳಕ್ಕೆ ಹೋಗಿ ಏನಾದ್ರು ಸಂತಿ ಮಾಡ್ಬೇಕಂದ್ರ ಎಲ್ಲ ಬೆಲೆಗಳು ದುಪ್ಪಟ್ಟಾಗ್ಯಾವ.
ಚುನಾವಣೆಯಲ್ಲಿ ಬಳಕೆ ಆಗಬಾರ್ದು, ಚುನಾವಣೆಯಲ್ಲಿ ಚರ್ಚೆ ಆಗಬೇಕಾದ್ರು ಜನಗಳ ಸಮಸ್ಯೆಗಳು. ಹಾಗಾಗಿ ಇಷ್ಟೊತ್ತವರೆಗೂ ಏನು ನಮ್ಮ ಪಕ್ಷದ ಅಭ್ಯರ್ಥಿ ಶರಣು ಗಡ್ಡಿಯವರು ಹಲವಾರು ವಿಚಾರಗಳನ್ನ ಹೇಳಿದ್ರು. ನೀವು ಗಬ್ಬೂರಿನ ಎಲ್ಲ ಹಿರಿಯರು, ಯುವಕರು ದಯವಿಟ್ಟು ಈ ವಿಚಾರಗಳನ್ನ ಆಲೋಚನೆ ಮಾಡಿ ಇಂಥ ಅಭ್ಯರ್ಥಿನ ಬೆಂಬಲಿಸಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಂಥ ಜನಪರ ಅಭ್ಯರ್ಥಿನ ಗೆಲ್ಲಿಸ್ತೀರಿ ಅಂತ ಭಾವಿಸಿ ಈ ಒಂದು ಸಭೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಹೋರಾಟ ಪರ ಅಭ್ಯರ್ಥಿಯಾದ ಶರಣು ಗಡ್ಡಿ ಅವರಿಗೆ ನಿಮ್ಮ ಮತ, ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಯನ್ನು ಗೆಲ್ಲಿಸಿ, ಗೆಲ್ಲಿಸಿ. ಉದ್ಯೋಗ ಖಾತ್ರಿ ಯೋಜನೆಗಾಗಿ ಹೋರಾಡುತ್ತಿರುವ ಅಭ್ಯರ್ಥಿಯನ್ನು ಗೆಲ್ಲಿಸಿ, ಗೆಲ್ಲಿಸಿ. ಉದ್ಯೋಗ ಖಾತ್ರಿ ಮಾನವ ದಿನಗಳನ್ನು 200ಕ್ಕೆ ಹೆಚ್ಚಿಸಲು ಹೋರಾಡುತ್ತಿರುವ ಅಭ್ಯರ್ಥಿಯನ್ನು ಗೆಲ್ಲಿಸಿ, ಗೆಲ್ಲಿಸಿ. ಆಶಾ ಅಂಗನವಾಡಿ ಕಾರ್ಯಕರ್ತರ ಹಕ್ಕುಗಳಿಗಾಗಿ ಹೋರಾಡುತ್ತಿರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಯಾದ ಕಮ್ಯುನಿಸ್ಟ್ ಪಕ್ಷದ ಶರಣು ಗಡ್ಡಿಯ ಎತ್ತುತ್ತಿರುವ ಏಕೈಕ ಅಭ್ಯರ್ಥಿಗೆ ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಯನ್ನು ಗೆಲ್ಲಿಸಿ, ಗೆಲ್ಲಿಸಿ. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷಕ್ಕೆ ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಗೆ ನಿಮ್ಮ ಮತ. ಎಲ್ರಿಗೂ ಧನ್ಯವಾದಗಳು.